ಹಾಯ್ ಸ್ನೇಹಿತರೆ, ನಿಮ್ಮಲ್ಲಿ ಒಂದು ವಿನಂತಿ. ನಾನು ಮಾಡುವ ವಿಡಿಯೋಗಳನ್ನು 97.9% ಸಬ್ಸ್ಕ್ರೈಬ್ ಮಾಡದೇ ಇರುವವರೇ ನೋಡುವುದರಿಂದ ವಿಡಿಯೋ ನೋಡುವುದರ ಜೊತೆಗೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲಿರುವ ಬೆಲ್ಲೈಕನನ್ನು ಒತ್ತುವುದನ್ನು ಮರೆಯಬೇಡಿ.
ಮನೆಯ ಮುಖ್ಯ ದ್ವಾರದ ಬಾಗಿಲಿಗೆ ದೇವರ ಹಿಡಿಕೆ ಹ್ಯಾಂಡಲ್ ಬಳಕೆ ಮಾಡ್ತಾರೆ. ಇದು ಸರಿನಾ ಅಥವಾ ತಪ್ಪಾ? ಮನೆ ಅಂದರೆ ಶುಕ್ರ ಅಂತ ಕರಿತೀವಿ. ಶುಕ್ರ ಅಂದರೆ ಪ್ರೀತಿ, ಪ್ರೇಮ, ವೈಭೋಗ, ಅದೃಷ್ಟ, ಧನ, ಸಂಪತ್ತು, ಬಂಗಾರ, ಹೆಂಡತಿ, ಪ್ರೇಯಸಿ ಅಂತ ಕರಿತೀವಿ. ಅಂದ ಮೇಲೆ ಮನೆ ಅನ್ನುವ ಶುಕ್ರ ಯಾವಾಗಲೂ ಮೈಲಿಗೆಯಿಂದ ದೂರ ಇರಬೇಕಾಗುತ್ತದೆ. ವಿಷಯಕ್ಕೆ ಬಂದರೆ ಮನೆ ಅನ್ನುವ ಶುಕ್ರನ ಒಳಗಡೆ ಬರಬೇಕು ಅಂದರೆ ಸಿಂಹದ್ವಾರದ ಆಗಿರುವ ಮನೆಯ ಮುಖ್ಯ ದ್ವಾರದ ಕಡೆಯಿಂದ ಒಳಗಡೆ ಅಥವಾ ಹೊರಗಡೆ ಬರಬೇಕಾಗುತ್ತದೆ. ಮುಖ್ಯ ದ್ವಾರ ಅಂತ ಬಂದಾಗ ಇದಕ್ಕೆ ಜ್ಯೋತಿಷ್ಶಾಸ್ತ್ರ ಪ್ರಕಾರ ಸಿಂಹದ್ವಾರ ಅಂತ ಕೂಡ ಕರಿತೀವಿ. ದೇವಾನುದೇವತೆಗಳು ಒಬ್ಬರ ಮನೆಗೆ ಪ್ರವೇಶ ಮಾಡಬೇಕು ಅಂತ ನಿರ್ಧಾರ ಮಾಡಿದರೆ ಈ ದ್ವಾರದಿಂದಲೇ ಬರುತ್ತಾರೆ. ಈ ದ್ವಾರ ಬಾಗಿಲಿಗೆ ದೇವರ ಕಳೆ ಬರಲಿ ಅಂತ ಕೆಲವರು ದೇವರ ಮೂರ್ತಿ ಇರುವ ಕೈ ಹಿಡಿಕೆಯನ್ನು ಬಳಕೆ ಮಾಡುತ್ತಾರೆ. ಇದು ಸರಿನಾ ಅಥವಾ ತಪ್ಪಾ ಅಂದರೆ ಇದು ತಪ್ಪು. ಹೌದು, ಯಾಕೆಂದರೆ ಮನುಷ್ಯ ಎಷ್ಟೇ ಶುದ್ಧ ಆದರೂ ಕ್ಷಣದಲ್ಲಿ ಮೈಲಿಗೆ ಆಗಿಬಿಡ್ತಾನೆ. ಒಬ್ಬ ಮನುಷ್ಯ ಮನೆಯಲ್ಲಿ ಒಳಗಡೆ ಬರಬೇಕು ಅಂದರೆ ಬಾಗಿಲಿನ ಹಿಡಿಕೆ ಮುಟ್ಟಿಕೊಂಡು ತೆಗೆದುಕೊಂಡು ಬರಬೇಕಾಗುತ್ತದೆ. ಆ ಹಿಡಿಕೆ ದೇವರಿಗೆ ಸಂಬಂಧಪಟ್ಟದ್ದು ಆದರೆ ಮನುಷ್ಯನ ಸ್ಪರ್ಶದಿಂದ ಶುಕ್ರ ಮೈಲಿಗೆ ಆಗ್ತಾನೆ. ಇದರಿಂದ ಕುಲದೇವರು ಮನೆ ಬಿಟ್ಟು ಆಚೆ ಹೋಗುವ ಸಾಧ್ಯತೆ ಹೆಚ್ಚು ಇರುತ್ತದೆ. ಅಕಸ್ಮಾತ್ ಕುಲದೇವರು ಮನೆಯ ಬಿಟ್ಟು ಹೋದರೆ ಮನೆಯಲ್ಲಿ ಯಾವಾಗಲೂ ಒಂದಲ್ಲ ಒಂದು ಜಗಳ, ಕಿರಿಕಿರಿ, ಹಣದ ಕೊರತೆ, ಹಿಂಸೆ, ನಕಾರಾತ್ಮಕ ಶಕ್ತಿಗಳ ಕಾಟ, ರೋಗ ರುಜಿನಗಳ ಕಾಟ, ಆರೋಗ್ಯ ಸಮಸ್ಯೆ, ಕೆಲವು ಗುಪ್ತ ಸಮಸ್ಯೆಗಳು ಬರುತ್ತದೆ. ಅದಕ್ಕೆ ಮನೆಯ ಬಾಗಿಲಿಗೆ ಹಾಕಿರುವ ದೇವರ ಹಿಡಿಕೆಯನ್ನು ತೆಗೆದು ಬಿಡಬೇಕು. ಯಾಕೆಂದರೆ ದೇವರ ಸ್ಥಾನ ಯಾವಾಗಲೂ ಈಶಾನ್ಯ ಮೂಲೆಯಲ್ಲಿ ಇರಬೇಕು. ಇಲ್ಲ ಅಂದರೆ ಸಮಸ್ಯೆ ಬರ್ತಾನೆ ಇರುತ್ತವೆ. ಪ್ರೀತಿಯಿಂದ ಧನ್ಯವಾದಗಳು, ನಮಸ್ಕಾರ.
ಇನ್ನೂ ಹೆಚ್ಚಿನ ನನ್ನ ವಿಡಿಯೋಗಳು, ಮಾಹಿತಿಗಳು ತಿಳಿಯಬೇಕಾದರೆ ನನ್ನ ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಪ್ರೀತಿಯಿಂದ ಧನ್ಯವಾದಗಳು, ನಮಸ್ಕಾರ.